ತೋವಿನಕೆರೆಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಗಮದ ವತಿಯಿಂದ ವಾರ್ಷಿಕ ಸಾಮಾನ್ಯ ಸಭೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. ಇನ್ನು ಈ ಸಾಮಾನ್ಯ ಸಭೆಯಲ್ಲಿ ದೈವಾಧೀನರಾದ ರೈತರಿಗೆ ಶ್ರದ್ಧಾಂಜಲಿ ಸಲ್ಲಿಸುತ್ತಾ ಎರಡ್ ಸಾವಿರದ ಇಪ್ಪತ್ತ್ಮೂರು ಎರಡ್ ಸಾವಿರದ ಇಪ್ಪತ್ತ್ಮೂರರ ಸಾಲಿಗೆ ಸೇರಿದ ಕಾರ್ಯಚಟುವಟಿಕೆಗಳ ಬಗ್ಗೆ ಪರಿಶೀಲಿಸಿ ಅಂಗೀಕರಿಸಿದರು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ಟಿ ಆರ್ ನಾರಾಯಣ್ ಅವರ ಘನ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಉಪಾಧ್ಯಕ್ಷರಾದ ಕೆಂಚಪ್ಪ, ವ್ಯವಸ್ಥಾಪಕರಾದ ಮಂಜುನಾಥ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ದೊಡ್ಡೇಗೌಡ ಕೆ, ನಿರ್ದೇಶಕರಾದ Hanumantharayappa, Chandramohan S R, Maradi Rangaiah, Lakshmikantaiah, Veeregowda D N, Sitaramaiah, Revannamurthy, Shrimati Geetha, K N Padmashri, Thimmaraju, ಮಾಜಿ ಅಧ್ಯಕ್ಷರಾದ ಹನುಮಂತರಾಯಪ್ಪ ಹಾಗೂ ರೈತರು ಉಪಸ್ಥಿತರಿದ್ದರು. ವರದಿ ರಘುನಂದನ್ ಟಿಆರ್, ತೋವಿನಕೆರೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಾನು ತೊಂಬತ್ತೈದು ತೊಂಬತ್ತಾರಲ್ಲಿ ಸೇಲ್ಸ್ ಆಗಿ ಅಪಾಯಿಂಟ್ ಆದೆ. ಸುಮಾರು ಇಲ್ಲಿ ಅಲ್ಲೇ ಮೂವತ್ತು ವರ್ಷ ಆಯ್ತು ಆ, ಸಹ- ಸಹಕಾರ ಸಂಘ ಇಟ್ಕೊಂಡು. ನಾನ್ ಚಾರ್ಜ್ ತಗೊಂಡು ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಚಾರ್ಜ್ ತಗೊಂಡು. ನಾನು ಚಾರ್ಜ್ ತಗೊಂಡ ಸಂದರ್ಭದಲ್ಲಿ ಐವತ್ತಾರು ಲಕ್ಷ ಕಾಸಿತ್ತು, ಬಿಲ್ಡಿಂಗ್ ಇರ್ಲಿಲ್ಲ. ಅವೆಲ್ಲ ಹೋಗ್ಲಾಡ್ಸಿ ಇವತ್ತು ಇಪ್ಪತ್ತು ಲಕ್ಷಕ್ಕೆ ನಷ್ಟಕ್ಕೆ ತಂದಿದ್ದೀನಿ. ಮೂವತ್ತಾರು ಲಕ್ಷ ಆ, ನಷ್ಟ ಕಳೆದಿದ್ದೀವಿ. ಸುಸಜ್ಜಿತವಾದ ಬಿಲ್ಡಿಂಗ್ ಅಂತ ಒಂದು ಕೋಟಿ ರೂಪಾಯಿ ವೆಚ್ಚದ ವೆಚ್ಚ ಆಗುತ್ತೆ ಈಗಿನ ವ್ಯಾಲ್ಯೂಗೆ ನಿರ್ಮಾಣ ಮಾಡಿದ್ದೀವಿ. ಆಮೇಲೆ ರೈತ ಸದಸ್ಯರಿಗೆ ನಾಲ್ಕು ಕೋಟಿ ತೊಂಬತ್ಮೂರು ಲಕ್ಷ ಸಾಲ ಕೊಟ್ಟು ಒಂಬೈನೂರ ಮೂವತ್ತು ಜನ. ಏನು ನಮ್ಮ ರೈತಾಪಿ ಬೀದಿ ಬೀದಿ ವ್ಯಾಪಾರಿಗಳಿದ್ದಾರೆ, ಅವ್ರಿಗೆ ಮೀಟರ್ ಬಡ್ಡಿ ಕೊಡ್ಸೋಕ್ಕೋಸ್ಕರ ನಾವು ಐವತ್ತು ಸಾವಿರ ಒಂದ್ ಲಕ್ಷದವರೆಗೂ ಬೀದಿ ಬೀದಿ ವ್ಯಾಪಾರಿಗಳಿಗೆ ಆ, ಒಂದ್ ಕೋಟಿ ಒಂದ್ ಕೋಟಿ ಹನ್ನೆರಡು ಲಕ್ಷ ಮೂವತ್ತೇಳು ಸಾವಿರ ರೂಪಾಯಿ ಸಾಲ ಕೊಟ್ಟಿದ್ದೀವಿ. ಗೋಲ್ಡ್ ಲೋನ್ ಕೊಡ್ತಾ ಇದ್ದೀವಿ. ಯಾರ ರೈತರು ನಮ್ಮ ಸೊಸೈಟಿಯಲ್ಲೇ ವ್ಯವಹಾರ ಮಾಡಕ್ಕೆ ಹೇಳ್ಬೋದು.